ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರಕ್ಕೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸುಸ್ವಾಗತ. ವಾರಕ್ಕೊಂದು ಉಚಿತ ಸತ್ಸಂಗ ಕಾರ್ಯಕ್ರಮದಲ್ಲಿ ಇಂದಿನ ವಿಷಯ ಬಡವರಿಂದ ಶ್ರೀಮಂತರಾಗುವಂತಹ ರಹಸ್ಯಗಳು. ಈ ವಾರದ ವಿಷಯ. ಮೊದಲು ನನ್ನ ಒಂದು ದೃಷ್ಟಿಕೋನ ಮತ್ತು ಅನುಭವ, ಅಧ್ಯಯನವನ್ನು ನಿಮ್ಮ ಮುಂದೆ ಸಂಪೂರ್ಣವಾಗಿ ತೆರೆದಿಡ್ತೀನಿ. ಅಂತಿಮದಲ್ಲಿ ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಕೇಳಬಹುದು, ಅದಕ್ಕೆ ನಾನು ಉತ್ತರಗಳನ್ನು ಕೂಡ ಕೊಡ್ತೀನಿ. ಓಕೆ, ಸುಭೋಧಿನಿ ಆಧ್ಯಾತ್ಮಿಕ ಪರಿಹಾರ ಕೇಂದ್ರದಲ್ಲಿ ಮೂಲವಾಗಿ ಪ್ರತಿಯೊಂದು ಕಂಪನಿ ಅಥವಾ ಸಂಸ್ಥೆ, ಯಾವುದೇ ಸಂಘಟನೆಗಳು, ಇದಕ್ಕೆಲ್ಲವೂ ಕೂಡ ಮಿಷನ್ ಅಂಡ್ ವಿಷನ್ ಇದೆರಡು ಬಹಳ ಸ್ಪಷ್ಟವಾಗಿರುತ್ತೆ. ಸುಬೋಧಿನಿಯ ಮೂಲ ಒಂದು ಮಿಷನ್ ಸ್ಟೇಟ್ಮೆಂಟ್ ಏನು ಅಂತಂದರೆ ಜ್ಞಾನ, ಪರಿಹಾರ, ಮಾರ್ಗದರ್ಶನ, ಈ ಮೂರು ತ್ರಿಮೂರ್ತಿಗಳಿದ್ದಂಗೆ. ಅದಕ್ಕೋಸ್ಕರ ಜ್ಞಾನ ಅನ್ನೋದು ಒಳಗಡೆ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಅದು ಅಭಿವೃದ್ಧಿ ಆಗಲ್ಲ, ಹೊಂದೋದಿಲ್ಲ. ಅದೊಂದು ಬೀಜ ಇದ್ದಂಗೆ. ಆ ಬೀಜವನ್ನು ಭೂಮಿಗೆ ಹಾಕಿದ್ರೆ ಅದು ಸಸಿಯಾಗಿ, ಗಿಡವಾಗಿ, ಮರವಾಗಿ, ಹೆಮ್ಮರವಾಗಿ ಎಲ್ಲರಿಗೂ ಫಲ ಕೊಡುತ್ತೆ. ಜ್ಞಾನ ಇರೋದೇ ಗಾಳಿ ಇದ್ದಂಗೆ. ಭೂಮಿ ತಾಯಿ ಅಂತ ಕರೀತಾರೆ, ಸೃಷ್ಟಿಯನ್ನು ತಂದೆ ಅಂತ ಕರೀತಾರೆ. ಭೂಮಿ ತಾಯಿ ಅಂತಂದರೆ ಎಲ್ಲದಕ್ಕೂ ಕೂಡ ಜನ್ಮ ನೀಡುತ್ತೆ. ಅದೇ ಥರ ಜ್ಞಾನವೂ ಕೂಡ ಜನ್ಮ ತಾಳುತ್ತೆ, ಬೇರೆ ಬೇರೆ ಬದಲಾವಣೆಗಳು ಪಡ್ಕೊಳ್ತವೆ, ಪರಿವರ್ತನೆ ಆಗುತ್ತೆ, ರೂಪಾಂತರಣ ಸಹ ಆಗುತ್ತೆ. ಇವತ್ತಿನ ಒಂದು ವಿಷಯದಲ್ಲಿ ನಿಮಗೆಲ್ಲವನ್ನ ಬಹಳ ಸ್ಪಷ್ಟವಾಗಿ ತಿಳಿಸ್ತೀನಿ. ಅದನ್ನು ನೋಟ್ ಮಾಡ್ಕೊಳ್ಳಂಗಿದ್ರೆ ಮಾಡ್ಕೊಳ್ಬಹುದು, ಇಲ್ಲಾಂದರೆ ಹಾಗೆ ಗಮನ ಕೊಟ್ಟು ಆಲಿಸಿದ್ರೂ ನಡೆಯುತ್ತೆ. ಸ್ನೇಹಿತರೆ, ಪ್ರತಿಯೊಬ್ಬ ಮನುಷ್ಯನಿಗೆ ಹುಟ್ಟುತ್ತಾನೆ, ಹುಟ್ಟಬೇಕಾದ್ರೆ ಹುಟ್ಟು ಸಾವು ಅವನ ಕೈಯಲ್ಲಿಲ್ಲ. ಮಧ್ಯದಲ್ಲಿ ಬದುಕು ಅಥವಾ ಜೀವನ ಅನ್ನೋದು ಅವನ ಕೈಯಲ್ಲಿದೆ. ಅವನಿಗೆ ಎಷ್ಟು ಬುದ್ಧಿ ಇದೆ, ಎಷ್ಟು ಜ್ಞಾನ ಇದೆ, ಅವನು ಯಾವ ರೀತಿ ಕಲೆಗಳನ್ನು ಕಲ್ತಿರ್ತಾನೆ, ಯಾವ ರೀತಿ ವಿದ್ಯೆಗಳನ್ನು ಕಲ್ತಿರ್ತಾನೆ, ಇದು ಬಹಳ ಬಹಳ ಮುಖ್ಯ. ಯಾವ ವಾತಾವರಣದಲ್ಲಿ ಬೆಳೆದಿರ್ತಾನೆ, ಅವನಿಗೆ ಯಾವ ಥರ ಸಂಸ್ಕಾರಗಳು ಸಿಕ್ಕಿರ್ತವೆ ಮನೆಯಲ್ಲಿ, ಯಾವುದೋ ಈ ನಾಡಿನ ಒಂದು ವ್ಯವಸ್ಥೆಯಲ್ಲಿ ಅಥವಾ ದೇಶದ ವ್ಯವಸ್ಥೆಯಲ್ಲಿ ಏನೋ ಒಂದು ಶಾಸ್ತ್ರ, ಸಂಪ್ರದಾಯ, ಆಚಾರ ವಿಚಾರ ಅಂತ ಮಾಡಿರ್ತಾನೆ. ಅದರ ಮೇಲೆ ಅವನಿಗೆ ಒಂದಷ್ಟು ಸಂಸ್ಕಾರಗಳು ಸಿಗ್ತವೆ ಅಥವಾ ವಿಚಾರಗಳು ಸಿಗ್ತವೆ. ಈ ವಿಚಾರ ನನ್ನ ಪ್ರಕಾರ, ನನ್ನ ವೈಯಕ್ತಿಕ ಅನುಭವದ ಪ್ರಕಾರ ಇದು ತಾತ್ಕಾಲಿಕ. ಎಲ್ಲಿವರೆಗೂ ಅಂದರೆ ಒಂದು ಸ್ವಲ್ಪ ಬುದ್ಧಿ ಬರೋವರೆಗೂ. ಹಸುಳೆ ಅಂತಾರೆ ಈಗ ಹುಟ್ಟಿರುವಂತಹ ಮಗು, ಅದಕ್ಕೆ ಪಾಪ ಏನು ಗೊತ್ತಿರಲ್ಲ, ಹೊಸ ಕಂಪ್ಯೂಟರ್ ಇದ್ದಂಗೆ. ನಾವು ಅದರಲ್ಲಿ ಏನೇನು ತುಂಬ್ತಾ ಇರ್ತೀರಿ ಅದೆಲ್ಲವೂ ಕೂಡ ಆ ಕಂಪ್ಯೂಟ್ರಲ್ಲಿ ಸ್ಟೋರ್ ಆಗ್ತಾ ಇರುತ್ತೆ. ಅದೇ ರೀತಿ ಬಟ್ ಯಾವಾಗ ಆ ಮಗು ಆಗುತ್ತೆ, ಬಾಲ್ಯವಾಗುತ್ತೆ, ಅದಾದಮೇಲೆ ಯೌವನಕ್ಕೆ ಕಾಲಿಡ್ತಾನೆ. ಯೌವನಕ್ಕೆ ಕಾಲಿಡುವಂಥ ಒಂದು ಹಂತ ಏನು ಅಂದರೆ turning point, major turning point. ಅದು ಹೆಣ್ಣು ಋತುಮತಿ ಆಗುವಂತಹ ಸಮಯದಲ್ಲಿ ಗಂಡು ಕೂಡ ವೀರ್ಯವನ್ನು ಸ್ಖಲಿಸಿದಾಗ ಅಲ್ಲಿಗೆ ಅವನು ಈ ಸಂಸ್ಕಾರಗಳು ಹಳೆಯದೆಲ್ಲ ಏನೇನಿರುತ್ತೋ, ಏನೇನು ಕಲಿಸ್ಕೊಟ್ಟಿರ್ತಾರೋ ಅದೆಲ್ಲವೂ ಕೂಡ ಅಲ್ಲಿಗೆ ಮುಕ್ತಾಯ ಆಗುತ್ತೆ. ಈಗ ಆಕೆ ಅಥವಾ ಆತ ಇವರಿಬ್ಬರು ಕೂಡ ಅತ್ಯದ್ಭುತವಾಗಿ ಅವ್ರದೇ ಸ್ವಂತಿಕೆಯಲ್ಲಿ ಬದುಕೋದಕ್ಕೆ ಶುರು ಮಾಡ್ತಾರೆ. ಎಷ್ಟೋ ಜನ ಈ ಋತುಮತಿಯ ಹಂತದಲ್ಲಿ, ಅಂದರೆ first major turning point in life, ಮೊಟ್ಟ ಮೊದಲನೇ ಮೂಲ ತಿರುವು ಇದೊಂದು ಜೀವನದಲ್ಲಿ ಪ್ರತಿಯೊಂದು ಗಂಡಿಗೆ, ಪ್ರತಿಯೊಂದು ಹೆಣ್ಣಿಗೆ. ಈ ಒಂದು ಮೂಲ ತಿರುವಿನಿಂದ ಕೆಲವರು ಅತ್ಯದ್ಭುತವಾಗಿ ರೂಪಾಂತರಣಗೊಳ್ತಾರೆ, ಮತ್ತು ಕೆಲವರು ಪರಿವರ್ತನೆಗೊಳ್ತಾರೆ, ಇನ್ನು ಕೆಲವರು ಬರೀ ಬದಲಾವಣೆಗಳನ್ನು ಮಾಡ್ಕೊಳ್ತಾರೆ. ಆ ರೀತಿ ಆದಂಥವರು ಸಾಕಷ್ಟು ಜನ ಮಹಾತ್ಮರು, ಸತ್ಪುರುಷರು, ಸೊ ಹೆಸರಾಂತ ವ್ಯಕ್ತಿಗಳು, ಸುಪ್ರಸಿದ್ಧ ವ್ಯಕ್ತಿಗಳು, ಪ್ರಖ್ಯಾತಿ ಪಡೆದಂಥವ್ರು. ಅದು ಸ್ಪಿರಿಚುವಲಲ್ಲಿರಲಿ, ಇಲ್ಲಾಂದರೆ ಬಿಸ್ನೆಸ್ಸಲ್ಲಿರಲಿ, ಲೌಕಿಕದಲ್ಲಿರಲಿ, ಸಾಕಷ್ಟು ಜನ ಇರ್ತಾರೆ. ನೀವು ಸ್ಪೋರ್ಟ್ಸ್ ಮ್ಯಾನ್ಗಳನ್ನು, ರಾಜಕೀಯ ವ್ಯಕ್ತಿಗಳನ್ನು, ಸಿನಿಮಾ ರಂಗದಲ್ಲಿರೋರನ್ನ, ಸೊ ವ್ಯಾಪಾರಸ್ಥರ, ಈ ಪ್ರಪಂಚದಾದ್ಯಂತ ಅಥವಾ ಭಾರತದಾದ್ಯಂತ ನೀವೆಲ್ಲಿ ನೋಡಿದ್ರು ಕೂಡ ಸಿಗ್ತಾರೆ. ಕೆಲವರು ಈ ಬಾಲ್ಯದಿಂದ 14, 13 ಅಥವಾ 14 ವರ್ಷದಲ್ಲಿ ಏನೇನು ಹೇಳ್ಕೊಟ್ಟಿರ್ತಾರೋ ಅದನ್ನೇ ಜೀವನ ಪರ್ಯಂತ ಶಾಶ್ವತವಾಗಿ ಇಟ್ಕೊಂಡು ಹೋಗೋರು ಕೆಲವರು. ಇದೆಲ್ಲ ನನ್ನ ಬದುಕು ಅಂತೇಳಿ ಅವ್ರಿಗೊಂದು ಜ್ಞಾನೋದಯ ಆದ ನಂತರ ಮತ್ತೆ ತಿರ್ಗಾ ಬದಲಾಯಿಸ್ಕೊಳ್ತಾರೆ. ಅವರ ಒಂದು ಒಡನಾಟ, ಸಂಪರ್ಕ, ಸಾನ್ನಿಧ್ಯ ಇದೆಲ್ಲವನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಕಡೆ ಹುಡುಕ್ತಾ ಹೋಗ್ತಾರೆ. ಅಂದರೆ ಅವ್ರಿಗೇನೋ ಬೇಕು, ಅಪ್ಪ ಅಮ್ಮ ಕೊಟ್ಟಿರೋದು ಸಾಲ್ತಾ ಇಲ್ಲ, ಶಾಲೆ ಕಾಲೇಜುಗಳಲ್ಲಿ ಕೊಟ್ಟಿರೋದು ಸಾಲ್ತಾ ಇಲ್ಲ, ಆತನ ಹುಡುಕಾಟ ಅತ್ಯದ್ಭುತವಾಗಿರುತ್ತೆ. ಈ ರೀತಿ ಹುಡ್ಕೊಂಡೋದು ಸಾಕಷ್ಟು ಜನ, ಹುಡುಕ್ದೇನೆ ಎಷ್ಟು ಇತ್ತು ಅದರಲ್ಲೇ ಬದುಕುವಂಥವ್ರು ಇನ್ನಷ್ಟು ಜನ. ಬಡವರಾಗಿ ಹುಟ್ಟಬಹುದು, ಹುಟ್ಟುತ್ತಾರೆ ಕೆಲವರು, ಆದರೆ ಬಡವರಾಗೇ ಸಾಯುವಂಥವ್ರು ಕೆಲವರು, ಬಡವರದಿಂದ ಮಧ್ಯಮ ವರ್ಗಕ್ಕೆ ಓದುವಂಥವ್ರು ಒಂದಷ್ಟು ಜನ, ಮತ್ತು ಶ್ರೀಮಂತರಾದವರು ಒಂದಷ್ಟು ಜನ. ಯಾಕೆ ಬಡವರಿಂದ ಶ್ರೀಮಂತರಾಗ್ತಾರೆ? ಈ ಒಂದು ಸಿಸ್ಟಮ್ ಪ್ರೋಸೆಸ್ ಭಾರತದ್ದಾಗಲಿ ಅಥವಾ ಕರ್ನಾಟಕದ್ದಾಗಲಿ, ಅದು ಏನದು ಸಿಸ್ಟಮ್ ಅಂಡ್ ಪ್ರೋಸೆಸ್? ನಾವು ಯಾಕೆ ಎಲ್ಲ ಮನುಷ್ಯನೂ ಬೆಳಿಬೇಕು, ಅಭಿವೃದ್ಧಿ ಹೊಂದಬೇಕು, ಸಮೃದ್ಧಿ ಹೊಂದಬೇಕು, ತನ್ನ ಇಚ್ಛೆಯಂತೆ ಬದುಕನ್ನು ಕಟ್ಕೊಳ್ಬೇಕು, ನಾನು ಬಯಸಿದ್ದೆಲ್ಲವೂ ಸಿಗಬೇಕು, ಇದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಇದ್ದೇ ಇರುತ್ತೆ, ಯಾವುದೋ ಒಂದು ರೂಪದಲ್ಲಿ ಇದ್ದೇ ಇರುತ್ತೆ. ಅದು ಬಾಹ್ಯವಾಗಿರ್ಬೋದು, ಆಂತರಿಕವಾಗಿರ್ಬೋದು. ಶ್ರೀಮಂತಿಕೆ ಅನ್ನೋದು ಎರಡು ರೀತಿ. ಬುದ್ಧ ಕೂಡ ಶ್ರೀಮಂತನೇ, ಅದು ಬಾಹ್ಯ ರೂಪದಲ್ಲಿ, ಅಂದರೆ ಆಂತರಿಕವಾಗಿ ಒಳ ಜಗತ್ತು, ಬಾಹ್ಯ ರೂಪದಲ್ಲಿ ಹೊರ ಜಗತ್ತು. ಹೊರ ಜಗತ್ತಿನಲ್ಲಿ ನಾವು ಅಂಬಾನಿ, ಟಾಟಾ, ಬಿರ್ಲಾ, ಸೊ ಯಾರ್ಯಾರು ಇರ್ತಾರೆ, ನಾವು ಇವ್ರನ್ನೆಲ್ಲ ಶ್ರೀಮಂತರು ಅಂದರೆ, ಸೊ ಬುದ್ಧ, ಮಹಾವೀರ ಇವರು ಕೂಡ ಶ್ರೀಮಂತರೇ, ಆಂತರಿಕ ಶ್ರೀಮಂತರು. ಎರಡು ಶ್ರೀಮಂತಿಕೆ, ಇದನ್ನ ನೆನಪಲ್ಲಿ ಇಟ್ಕೊಳ್ಳಿ. ಸೊ ಬಡಸ್ತನದಿಂದ ಶ್ರೀಮಂತಿಕೆಯವರೆಗೂ ಆ ಒಂದು ಹಾದಿ ಹೇಗೇಗಿರುತ್ತೆ ಅಂತ. ಬಟ್ ನಾನಿಲ್ಲಿ ಯಾವುದೇ ಸ್ಪಿರಿಚುಯಾಲಿಟಿ ಬಗ್ಗೆ ಮಾತಾಡ್ತಾ ಇಲ್ಲ. ನಿಸರ್ಗದತ್ತವಾಗಿ, ಲೌಕಿಕವಾಗಿ ನಾವು ಅಭಿವೃದ್ಧಿ ಸಮೃದ್ಧಿ ಹೊಂದೋದಕ್ಕೆ ಏನೇನೆಲ್ಲ ಮೂಲ ಕಾರಣಗಳು, ನಾವು ಮಾಡ್ತಾ ಇರುವಂಥ ತಪ್ಪುಗಳೇನು, ಅದನ್ನು ಐಡೆಂಟಿಫೈ ಮಾಡೋದು ಹೇಗೆ, ನಾವು ಅದನ್ನು ತಿದ್ದುಕೊಳ್ಳೋದು ಹೇಗೆ, ಸರಿಪಡಿಸ್ಕೊಳ್ಳೋದು ಹೇಗೆ, ಅಥವಾ ಯಾರು ಸರಿಪಡಿಸ್ತಾರೆ, ಇದೆಲ್ಲ ವಿಷಯಗಳನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ. ಸೊ ಮೊದಲನೇದಾಗಿ 5 ರೀತಿ ನಮಗೆ ಜಗತ್ತಿನಲ್ಲಿ ನೋಡೋದಕ್ಕೆ ಸಿಗ್ತಾರೆ. ಅದು ನಾಡಲ್ಲಿರ್ಬೋದು, ದೇಶದಲ್ಲಿರ್ಬೋದು, ಅಥವಾ ಅಂತಾರಾಷ್ಟ್ರೀಯದಲ್ಲೇ ಇರ್ಬೋದು, ಇಡೀ ಭೂಮಂಡಲದಲ್ಲಿ ಎಲ್ಲ ಮಾನವರಿಗೂ ಅನ್ವಯ 5 ರೀತಿ. ನಾವು ಯಾವುದೇ ಒಂದು ವಸ್ತುಗಳನ್ನು ಕೊಂಡ್ಕೊಳ್ಬೇಕಾದ್ರೆ ಅಥವಾ ಯಾವುದೇ ಒಂದು ಸರ್ವಿಸನ್ನು ಪಡ್ಕೊಳ್ಬೇಕಾದ್ರೆ ನಮಗೆ ಮೊದಲನೇದು ಉಚಿತವಾಗಿ ಸಿಗುತ್ತೆ, ಫ್ರೀ, ಫುಲ್ ಫ್ರೀ. ಎಲ್ಲಿ ಸಿಗುತ್ತೆ ಅದು ನಿಮ್ಮ ಹುಡುಕಾಟ, ಎಲ್ಲಿ ಸಿಗ್ತದೆ ಅಲ್ಲಿ ನೀವು ಹೋಗ್ಬೋದು. ಈಗ ನಾನು ಉಚಿತ ಸತ್ಸಂಗ ಕಾರ್ಯಕ್ರಮ ಅಂತ ಹೇಳಿದೆ, ಇಲ್ಲಿಗೆ ಬಂದಿದ್ದೀರ, ಬಹಳ ಸಂತೋಷ. ಅದೇ ರೀತಿ ಎಲ್ಲವೂ ನೀವು ಬಯಸಿದ್ದೆಲ್ಲವೂ ಕೂಡ ಸೈಟು ಫ್ರೀಯಾಗಿ ಸಿಗುತ್ತೆ, ಮನೆ ಫ್ರೀಯಾಗಿ ಸಿಗುತ್ತೆ, ಎಜುಕೇಷನ್ ಫ್ರೀಯಾಗಿ ಸಿಗುತ್ತೆ, ಸೊ ನಿಮಗೆ ಕಾರ್ ಫ್ರೀಯಾಗಿ ಸಿಗುತ್ತೆ, ಬಾಡಿಗೆ ಫ್ರೀಯಾಗಿ ಸಿಗುತ್ತೆ, ನೀವೆಲ್ಲೋ ಇಲ್ಲಿಂದ ಹೊರದೇಶಕ್ಕೆ ಹೋಗ್ಬೇಕು ಫ್ರೀಯಾಗಿ ಸಿಗುತ್ತೆ. ಈ ಸ್ಕಾಲರ್ಶಿಪ್ ಅಂತ ಸ್ಕೂಲು ಕಾಲೇಜುಗಳಲ್ಲೆಲ್ಲ ಕೊಡ್ತಾರೆ, ಯಾರೋ ಬೇರೆಯವರು ಸ್ಪಾನ್ಸರ್ ಮಾಡ್ತಾರೆ. ಇದೆಲ್ಲ ಏನು ಅಂತಂದರೆ ಫ್ರೀನೇ, ಇದೆಲ್ಲ ಕಂಪ್ಲೀಟ್. ನೀವು ಎಲ್ಲಿ ಬೇಕಾದ್ರೂ ನೋಡ್ಕೊಳ್ಳಿ, ನಿಮಗೂ ಸಾಕಷ್ಟು ಫ್ರೀಯಾಗಿ ಸಿಕ್ಕುವಂತಹ ಕೆಲವೊಂದು ಅನುಭವಗಳಾಗಿರ್ತವೆ. ಏನೋ ಒಂದು ಊಟ ಫ್ರೀಯಾಗಿ ಸಿಕ್ಕಿರ್ಬೋದು, ಬಟ್ಟೆ ಫ್ರೀಯಾಗಿ ಸಿಕ್ಕಿರ್ಬೋದು, ಸೂರು ಫ್ರೀಯಾಗಿ ಸಿಕ್ಕಿರ್ಬೋದು. ನಾನೊಂದು ಕಡೆ ಋಷಿಕೇಶದಲ್ಲಿ ಸುಮಾರು ಒಂದು ಹೆಚ್ಚು ಕಡಿಮೆ 18 ತಿಂಗಳಿದ್ದೆ ಮ್ಯಾಕ್ಸಿಮಮ್. ಬಟ್ ಎಲ್ಲ ಒಂದು ಕಡೆ ಒಂದು 3 ತಿಂಗಳಿದ್ದೆ ಬೆಟ್ಟದ ಮೇಲೆ. ಅಲ್ಲಿ ನನಗೆ ಉಚಿತವಾಗಿ ನೀನಿರಪ್ಪ ಇಲ್ಲಿ, ಆರಾಮಾಗಿ ಬಾಡಿಗೆ ಗಿಡಿಗೆ ಏನು ಕೊಡಬೇಡ, ಇಲ್ಲಿರು ಅಂತ ಹೇಳಿದರು. ನನಗೆ ಆ ಥರ ಉಚಿತ ಅತ್ಯದ್ಭುತವಾಗಿ ಸಿಕ್ಕಾಪಟ್ಟೆ ಸಿಕ್ಕಿದೆ. ಬಟ್ ನಿಮಗೂ ಸಿಕ್ಕಿರುತ್ತೆ, ಇದನ್ನು ತಿಳ್ಕೊಳ್ಳಿ. ಒಂದು ಉಚಿತವಾಗಿ ನಮ್ಗೆ ಯಾವುದೇ ವಸ್ತುಗಳಾಗಲಿ ಸೇವೆ ಆಗಲಿ ಅಂದರೆ ಸರ್ವಿಸ್, ಇದು ಫ್ರೀ ಸಿಗುತ್ತೆ. ಎರಡನೇದು ಕಡಿಮೆ ಬೆಲೆ. ಕಡಿಮೆ ಬೆಲೆ ಅಂದರೆ ನಿಗದಿತ ಬೆಲೆಗಿಂತ ಕಡಿಮೆ ಬೆಲೆ. ಒಂದು ಮೊಬೈಲ್ 10,000 ರೂಪಾಯಿ, ಅದು ನನಗೆ 5,000 ರೂಪಾಯಿಗೆ ಸಿಕ್ತು, 6,000ಕ್ಕೆ ಸಿಕ್ತು, 7,000ಕ್ಕೆ ಸಿಕ್ತು. 30% ಡಿಸ್ಕೌಂಟ್ ಇದ್ರೂ that's great. ಆದರೂ ಒಂದು 50 to 70% ಅಂತ ಇಟ್ಕೊಳ್ಳಿ, ಅಷ್ಟಕ್ಕೆ ನೀವು ಇಟ್ಕೊಳ್ಬಹುದು. ಸೊ ಒಂದು ಕಡಿಮೆ ಬೆಲೆ ಅಂದರೆ ಅದರ ನೈಜವಾದ ಬೆಲೆಗಿಂತ ಅದನ್ನು ಡಿಸ್ಕೌಂಟ್ ಮಾಡಿ ಒಂದಷ್ಟು ವಿಚಾರಗಳನ್ನು ಕೊಡ್ತಾರೆ. ಇದನ್ನು ಅಷ್ಟೇ, ಇದು ಇಲ್ಲೇ ಸಿಗುತ್ತೆ ಅಲ್ಲೇ ಸಿಗುತ್ತೆ ಅಂತ ನಾನು ಹೇಳಲ್ಲ, ಸಿಕ್ಕೇ ಸಿಗುತ್ತೆ ಅಂತ ಕನ್ಫರ್ಮ್ ಆಗಿ ಹೇಳ್ತೀನಿ. ಬಟ್ ಹುಡುಕಾಟ ಹುಡುಕ್ಬೇಕು ನೀವು, ಎಷ್ಟು ಹುಡುಕ್ತೀರಾ ಅಷ್ಟು ನಿಮಗೆ ಎಲ್ಲವೂ ಕೂಡ ಮನುಷ್ಯ ಹುಟ್ಟಿನಿಂದ ಸಾಯುವವರೆಗೂ ಏನೇನೆಲ್ಲ ನಾನು ಹೇಳ್ತಾ ಇದ್ದೀನಿ ಇದೆಲ್ಲವೂ ಕೂಡ ನಿಮಗೆ ಉಚಿತವಾಗೂ ಸಿಗುತ್ತೆ, ಕಡಿಮೆ ಬೆಲೆಗೂ ಸಿಗುತ್ತೆ. ಇದನ್ನು ನೀವೆಲ್ಲರೂ ಅತ್ಯದ್ಭುತವಾಗಿ ಅರ್ಥ ಮಾಡ್ಕೊಳ್ಬೇಕು. ಇನ್ನು ಮೂರನೇದು ನಿಗದಿತ ಬೆಲೆ, ಫಿಕ್ಸ್ಡ್ ಪ್ರೈಸ್. ಅಂದರೆ ಅದನ್ನು ಹೆಚ್ಚು ಕಡಿಮೆ ಇಲ್ಲ. ಫಿಕ್ಸ್ಡ್ ಪ್ರೈಸ್ ಅಂತ ಬೋರ್ಡ್ ಹಾಕಿರ್ತಾರೆ, ನಾನು ಆ ಫಿಕ್ಸ್ಡ್ ಪ್ರೈಸ್ ಬಗ್ಗೆ ಮಾತಾಡ್ತಾ ಇಲ್ಲ.
ಒಂದು, ಅದಕ್ಕೆ ಸರಿಯಾದಂತಹ ಬೆಲೆ. ಆ ಬೆಲೆಯನ್ನು ನೀವೆಲ್ಲರೂ ತಿಳ್ಕೊಳ್ಬೋದು. ಒಂದು ಉಚಿತ, ಇನ್ನೊಂದು ಕಡಿಮೆ ಬೆಲೆ, ಇನ್ನೊಂದು ನಿಗದಿತ ಬೆಲೆ, ಮತ್ತೊಂದು ನಾಲ್ಕನೇದು ಹೆಚ್ಚಿನ ಬೆಲೆ, ಅಂದರೆ ನಿಗದಿತ ಬೆಲೆಗಿಂತ ಹೆಚ್ಚು. ಉದಾಹರಣೆಗೆ ನಾನು ಮೊಬೈಲ್ನೇ ತಗೊಳ್ತೀನಿ, 10,000 ಮೊದಲನೇದು ಫ್ರೀ ಸಿಕ್ತು. 10,000ದ ಮೊಬೈಲು ಏನೋ ಲಾಟ್ರಿ ರೂಪದಲ್ಲೋ ಏನೋ ಗೇಮ್ ಮಾಡಿದ್ರು, ನಿಮ್ಮ ಹೆಸರು ಬಂದ್ಬಿಡ್ತು ತಗೊಳ್ಳಿ ಅಂತ ಹೇಳಿ ಫ್ರೀ ಕೊಟ್ಟರು, ಆ ರೀತಿ. ಅಥವಾ ಯಾರೋ ನಿಮಗೆ ಗಿಫ್ಟ್ ಕೊಟ್ಟರು, ಇದು ಫ್ರೀನೇ. ಅವ್ರು ದುಡ್ಡು ಕೊಟ್ಟು ತಂದಿರ್ತಾರೆ, ಬಟ್ ನಿಮಗೆ ಸಿಕ್ಕಿದ್ದು ಫ್ರೀ. 10,000 ಕಡಿಮೆ ಬೆಲೆ 5,000 ರೂಪಾಯಿಗೆ ಸಿಕ್ತು, 6-7 ಸಾವಿರ ರೂಪಾಯಿಗೆ ಸಿಕ್ತು. ಮೂರನೇದು ನಿಗದಿತ ಬೆಲೆ, 10,000ಕ್ಕೆ 10,000ನೇ ಸಿಕ್ತು. ಏನೋ ಕಡಿಮೆ ಮಾಡಿ ಅಂದರೆ ಒಂದು 100 ರೂಪಾಯಿ ಕಡಿಮೆ ಮಾಡ್ಬೋದು. ಇನ್ನೊಂದು ಹೆಚ್ಚಿನ ಬೆಲೆ, ಇದು 12,000 15,000 ಕೊಟ್ಟು ತಗೊಳ್ತಾರೆ. ಒಂದು ಉದಾಹರಣೆಗೆ ಹೇಳ್ಬಿಡ್ತೀನಿ. ನನ್ನ ಹತ್ರ ಆಫೀಸಲ್ಲಿ ಸಿಕ್ಕಾಬಿಟ್ಟೆ ದಾರಗಳಿದೆ ಕಟ್ಟೋದಕ್ಕೆ. ಅದು ಎಷ್ಟು ತಂದು ಮಡಗಿದ್ದೀನಿ, ಒಂದು ವರ್ಷಕ್ಕಾಗೋಷ್ಟು ಮಡಗಿದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ಹೋದೆ, ಅಲ್ಲಿ ಏನೋ ಕಟ್ಟಬೇಕು. ಅಯ್ಯೋ ನಾನು ತರೋದು ಮರ್ತೋಯ್ತು ಆಫೀಸಿಂದ, ಈಗ ಮತ್ತೆ ಆಫೀಸಿಗೆ ಬಂದು ದಾರ ತಗೊಂಡೋಗಕ್ಕಾಗೋದಿಲ್ಲ. ಅಲ್ಲೋಗಿ ಕೇಳಿದೆ, ನಾನು ಮಾರ್ಕೆಟಲ್ಲಿ ತಂದಿರೋದು ಕಡಿಮೆ ಬೆಲೆಗೆ, ಮಾರ್ಕೆಟಲ್ಲಿ ತಂದಿರೋದು ಕಡಿಮೆ ಬೆಲೆಗೆ. ಲೇ ಲಕ್ಕಪ್ಪ, ಮ್ಯೂಟ್ ಆಫ್ ಮಾಡೋ, ಆನ್ ಮಾಡಬೇಡ. ಸೊ ಈಗ ಅಲ್ಲಿ ನನಗೆ ಸಿಗ್ತಾ ಇಲ್ಲ. 5 ರೂಪಾಯಿ ವಸ್ತುನ ನಾನು 20 ರೂಪಾಯಿ ಕೇಳ್ತಾವನೆ, ಕೊಡಲೇಬೇಕು, ಬೇರೆ ದಾರಿ ಇಲ್ಲ, ಕೊಟ್ಟು ತಗೊಂಡು ಬಂದೆ. ಹೆಚ್ಚಿನ ಬೆಲೆ. ಈ ರೀತಿ ಆಗುತ್ತೆ ಕೆಲವೊಂದು ಕಡೆ ಎಲ್ಲ, ನೀವು ಅನುಭವಿಸ್ಬೋದು. ಎಲ್ಲರಿಗೂ ಅನುಭವ ಆಗಿರುತ್ತೆ, ಬಟ್ ನೀವು ಗಮನಿಸಿರಲ್ಲ, ನಾನು ಹೆಚ್ಚಾಗಿ ಗಮನಿಸಿದೆ. ಇನ್ನು ಐದನೇದು ಬಂದು ದುಬಾರಿ ಬೆಲೆ, ಅಂದರೆ ಮೋರ್ ಎಕ್ಸ್ಪೆನ್ಸಿವ್. ಅದನ್ನು ಕೇವಲ ಶ್ರೀಮಂತರು ಮಾತ್ರ ಕೊಂಡ್ಕೊಳ್ಳೋದಕ್ಕೆ ಸಾಧ್ಯ. ಈ ಐದನ್ನು ನೆನ್ಪಿಟ್ಕೊಳ್ಳಿ. ಇದರ ಸುತ್ತ ಕೂಡ ಈ ಬಡವ ಶ್ರೀಮಂತರ ಆಟ, ಒಂದು ಕತ್ತಲ ಬೆಳಕಿನ ಆಟದಂತೆ ಎಲ್ಲವೂ ನಡೀತಾ ಇರ್ತದೆ. ಇದನ್ನು ನೀವು ಅರ್ಥ ಮಾಡ್ಕೊಂಬಿಟ್ರೆ ನಾನು ಹೇಳೋದೆಲ್ಲ ವಿಚಾರಗಳು ನಿಮಗೆ ಬಹಳ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಸೊ ಮೂಲವಾಗಿ ಉಚಿತ, ಕಡಿಮೆ ಬೆಲೆ, ನಿಗದಿತ ಬೆಲೆ, ಹೆಚ್ಚು ಬೆಲೆ, ದುಬಾರಿ ಬೆಲೆ, ಈ 5 ರೀತಿಯಲ್ಲಿ ಪ್ರಪಂಚ ನಡೀತಾ ಇದೆ, ಸಾಗ್ತಾ ಇದೆ.